ಆ ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ನೋಡಿ ದೀಪಾವಳಿ ಜಾತ್ರೆ ಸಂಬಂಧಿತ ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ. ಸೊ ಇಲ್ಲಿ ಬಹು ಮುಖ್ಯವಾದ ಒಂದು ವಿಶೇಷವಾದಂತಹ ಒಂದು ವಿಚಾರ ಇದೆ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಏನು ಪಾದಯಾತ್ರೆ ಮೂಲಕ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳು ನೋಡಿ, ಸುತ್ತೂರು ಸಮೀಪದಲ್ಲಿರ್ತಕ್ಕಂಥ ತುಮ್ಲೇರ್ಲೆ ಅಂತಕ್ಕಂಥ ಒಂದು ಗ್ರಾಮಸ್ಥರು. ಸೊ ಇಲ್ಲಿ ಯಜಮಾನರು ಎಲ್ಲರೂ ಸಹ ಇದ್ದಾರೆ. ಸೊ ಇಲ್ಲಿ ಬಹಳ ಬಹಳ ಇಂಪಾರ್ಟೆಂಟ್ ವಿಚಾರ ಇದು. ಮಹದೇಶ್ವರನ ಒಂದು ಆಚಾರ ವಿಚಾರಗಳನ್ನ ಯಾವ ರೀತಿ ಮಾಡ್ತಾರೆ, ನಮ್ಮ ಹಿಂದಿನ ಒಂದು ಪದ್ಧತಿಗಳು ಯಾವ ರೀತಿ ಇದೆ, ಇದ್ರ ಸಂಬಂಧಿತವಾಗಿ ಇಲ್ಲಿ ಯಜಮಾನರಿದ್ದಾರೆ. ಸೊ ಅವ್ರ ಹತ್ರ ಒಂದಷ್ಟು ಮಾಹಿತಿಯನ್ನ ಪಡಿತೀನಿ. ಆ, ನಿಜಕ್ಕೂ ನಮ್ಮ ಒಬ್ರು ಪೊಲೀಸ್ ಪೇದೆಯವರು ನನಗೆ ಫೋನ್ ಮಾಡಿ, ಸರ್ ಈ ಥರ ಇದೆ ನಮ್ಮ ಊರಲ್ಲಿ, ಈ ಥರ ಒಂದು ಸಂಪ್ರದಾಯ ಇದೆ ಅಂತ ಹೇಳ್ತಾರೆ. ಅದು ಕೇಳಿದ ತಕ್ಷಣ ನಮಗೆ ಆಶ್ಚರ್ಯ ಆಗೋಯ್ತದೆ. ಸೊ ಅಂತಹ ಒಂದು ವಿಚಾರಗಳನ್ನ ನಾನು ಇವತ್ತು ಆ, ಏನು ದೀಪಾವಳಿ ಜಾತ್ರೆ ಸಂಬಂಧಿತ ಆಗಮಿಸಿರ್ತಕ್ಕಂಥ ಪಾದಯಾತ್ರೆ ಮೂಲಕ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳಿಂದ ಒಂದಷ್ಟು ಮಾಹಿತಿಯನ್ನ ಪಡಿತೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ವಿಡಿಯೋ ಮಿಸ್ ಮಾಡ್ಕೊಂಬೇಡಿ. ಯಜಮಾನ್ರೆ, ಹೆಸರೇನು ನಿಮ್ದು?
ಮಾದಪ್ಪ ಅಂತೇಳಿ.
ಮಾದಪ್ಪ. ನಿಮ್ಮ ಹೆಸರು ಯಜಮಾನ್ರೆ?
ಬಸವಣ್ಣ ಅಂತ.
ಬಸವಣ್ಣ. ನೀವು?
ಪುಟ್ಟಸ್ವಾಮಿ.
ಪುಟ್ಸ್ವಾಮಿ ಅವರು. ನೀವು?
ಶಿವಮಲ್ಲ.
ಶಿವಮಲ್ಲ ಅವರು. ನೀವು?
ಶಿವನಾಗು.
ಏನ್ ಹೇಳಿ?
ಶಿವನಾಗು.
ಶಿವನಾಗು. ಹೇಳಿ ಸ್ವಾಮಿ, ನೀವು?
ನಮ್ಮದು ಗೌಡ್ಕೆ ನಾಗರಾಜಪ್ಪ ಅಂತೇಳಿ.
ಆ, ನಾಗರಾಜಪ್ಪ ಅವರು. ನೀವು?
ನಮ್ಮದು ನಾಗರಾಜು.
ನಾಗರಾಜು. ನೀವು ಸ್ವಾಮಿ?
ಮಾದಪ್ಪ, ತುಮ್ಮೇಲೆ, ನಂಜನಗೂಡು ತಾಲೂಕು.
ಹಾ, ಎಷ್ಟು ಜನ ಇದ್ದಾರೆ ಟೋಟಲ್ ನೀವು?
ಇನ್ನು ನಾಲ್ಕು ಜನ ಬಂದಿಲ್ಲ.
ಇನ್ ಈಗ ನಾಲ್ಕು ಜನ ಎಲ್ಲಿದ್ದಾರೆ?
ಅದರಿಂದ ಎಲ್ಲಿ ತಿರ್ಗಾಡ್ತಾ ಇದೆ?
ಇಲ್ಲೇ ಇದ್ದಾರಾ? ಸರಿ, ಇರ್ಲಿ, ಸಂತೋಷ. ಈಗ ನನಗೆ ನಮ್ಮ ಒಬ್ರು ಪೊಲೀಸವರು ಫೋನ್ ಮಾಡಿದ್ರು, ಸುರೇಶ್ ಅಂದ್ಬಿಟ್ಟು, ನಿಮ್ಮೂರವ್ರೆ.
ನಮ್ಮೂರಿನವರು.
ಅವರು ಭಾಳಷ್ಟು ವಿಚಾರಗಳು ಮಾದಪ್ಪನ ಬಗ್ಗೆ ತಿಳ್ಕೊಂಡವ್ರೆ ಅನ್ಕೋತೀನಿ. ಹಾ, ಅವರು ಏನು ಮಾಡಿದ್ರು, ಸರ್ ನಮ್ಮೂರಲ್ಲಿ ನಮ್ಮ ಸುತ್ತೂರು ಪಕ್ಕ ಇರ್ತಕ್ಕಂಥ ತುಮ್ಲೇರ್ಲೆ ಅಂತಕ್ಕಂಥ ಊರಲ್ಲಿ ಒಂದು ಪದ್ಧತಿ ಇದೆ ಸರ್, ಭಾಳ ಪ್ರಧಾನವಾಗಿದೆ. ಇದು ಎಷ್ಟೋ ಜನ ಭಕ್ತರುಗಳಿಗೆ ಗೊತ್ತಿಲ್ಲ, ಇದು ಎಲ್ಲರಿಗೂ ಗೊತ್ತಾಗಬೇಕು, ಜಗತ್ ಜಾಹೀರಾತಾಗಬೇಕು. ಯಾಕಂದ್ರೆ ಮಾದಪ್ಪನ ಒಂದು ಜಾತ್ರೆ, ದೀಪಾವಳಿ ಜಾತ್ರೆ ಸಂಬಂಧಿತವಾಗಿ ಮಹಿಮೆ ಗೊತ್ತಾಗಬೇಕು ಅಂತಂದ್ಬಿಟ್ಟು ನನಗೆ ಫೋನ್ ಮಾಡಿದರು.
ಮೈ ಮಹಿಮೆ ಗೊತ್ತಾಗಬೇಕು.
ಅದರಂತೆಯೇ ಅವ್ರ ಮಾತಿಗೆ ಗೌರವ ಕೊಟ್ಟು ನಾನು ಬಂದಿದ್ದೀನಿ. ಹೇಳಿ, ನಿಮ್ಮ ಊರಿನ ಒಂದು ಸಂಪ್ರದಾಯ ಯಾವ ರೀತಿ ಇದೆ, ಆ, ನೀವು ಯಾವತ್ತು ಬಂದ್ರಿ ಇಲ್ಲಿಗೆ, ಎಷ್ಟು ದಿನ ಇರ್ತೀರಾ, ಮತ್ತೆ ಯಾವಾಗ ಹೋಗ್ತೀರಾ, ಆ, ಅಲ್ಲಿ ಊರಿನವ್ರು ಏನು ಒಂದು ಕ್ರಮಗಳನ್ನು ಅನುಸರಿಸ್ತಾರೆ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಸ್ವಾಮಿ.
ಹಾಂ ಸ್ವಾಮಿ, ನಾವು ನಮ್ಮೂರಿನಲ್ಲಿ ಹಿಂದಿನ ಕಾಲದವರು ಒಂಬತ್ತು ದಿನ ಮಹದೇಶ್ವರನ ಬೆಟ್ಟಕ್ಕೆ ಬರ್ತಿದ್ರಲ್ಲಿ.
ಹೇಳಿ. ಹ್ಮ್ ಒಂಬತ್ತು ಜನ, ಒಂಬತ್ತು ದಿನ, ಒಂಬತ್ತು ದಿನ.
ಒಂಬತ್ತು ದಿನ ಒಂಬತ್ತು ದಿನ ಎಲ್ಲಿ ಎಷ್ಟೇಳಿ ಇಪ್ಪತ್ತು ಸೀಟು ಮೂವತ್ತು ಸೀಟು ಹಿಂದ ಎಷ್ಟು ಬರ್ತಿದ್ರು ಅವರೆಲ್ಲ ಬರ್ತಿದ್ರಲ್ಲಿ.
ಹಾ ಹಾ ಹೌದು.
ಆವಾಗ ಮೂರು ದಿನ ನಡ್ಕೊಂಬರೋದು, ಮೂರು ದಿನ ಇಲ್ಲಿರೋದು, ಮೂರು ದಿನ ಊರಿಗೆ ಬರೋದು.
ಹಾ, ಬಸ್ ಇಲ್ದಿರೋ ಕಾಲ.
ಬಲ್ದಿಲ್ದ ಕಾಲದಲ್ಲಿ ನಡೆಯೋದು ಮೂರು ದಿನ, ಇಲ್ಲಿರೋದು ಮೂರು ದಿನ, ಹೋಗೋದು ಮೂರು ದಿನ, ಒಂಬತ್ತು ದಿನ ಇರ್ತಿರಲಿ.
ಹೌದು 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 ಹೌದು. ಹಾ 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 ಹಾ. ಓ, ನಡೆಯೋದ್ ಮೂರ್ ದಿನ, ಇರಕ್ ಮೂರ್ ದಿನ, ಹೋಗಕ್ ಮೂರ್ ದಿನ, ಒಂಬತ್ತು ದಿನ.
ಪುನಃ ಹೋಗಕ್ಕೆ ಮೂರು ದಿನ
ಓ, ಸೂಪರ್ ಸೂಪರ್.
ಹಿಂದಿನಲ್ಲಿ.
ಹಾ ಹಾ ಹಾ
ಅದರಂತ ಈಗ ನಮ್ಮೂರಿನಲ್ಲಿ ಅವು ಹಿಂದೆ ಎಲ್ಲ ಈಗ ಅವರು ಹಿಂದವ್ರು ಹೋದ್ರು. ಈಗ ನಾವು ನೋಡಿ ಒಂಬತ್ತು ಗಂಟ ಭಾನುವಾರ ಬಂದ್ರ ಸೋಮವಾರ ಊರಿಗೆ ಹೋಗ್ತೀವಿ ಸರ್ ನಾವು.
ಹಾ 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 ಸೋಮವಾರ ಊರಿಗೆ ಹೋಗ್ತೀರಾ?
ಸೋಮವಾರ ಊರಿಗೆ ಹೋಗ್ತೀವಿ.
ಹಾ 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 ಹಾ
ಸೋಮವಾರ ಬೆಳಿಗ್ಗೆ ಎಂಟು ಗಂಟೆಗೆ ಊರು ಸೇರ್ಬೇಕಳಿ.
ಸೋಮವಾರ ಬೆಳಗ್ಗೆ ಎಂಟು ಗಂಟೆಗೆ ಊರು ಸೇರ್ಕೋಬೇಕು.
ಎಂಟು ಗಂಟೆ ಊರು ಸೇರ್ಬೇಕಳಿ. ಹಾಂ, ನಾವು
ಮೊದಲನೇ ಕಾರ್ತಿಕ್ ಸೋಮವಾರ. ಹಾ ಹಾ
ನಾವು ಹಿಂದ ಯಾವ ರೀತಿ ನಡ್ಕೊಂಡಿದ್ರು ಅದೇ ಅದೇ ರೀತಿ ನಡ್ಕೋಬೇಕಳಿ.
ಹಾ
ಈಗ ಹಿಂದಿನ ಕಾಲದಲ್ಲಿ ಹೆಂಗೆ ನಡತಿದ್ರು ಅದೇ ರೀತಿ ನಡಬೇಕಳಿ ನಾವು.
ಹೌದು ಹೌದನಿ. ಹೌದು ಹೌದು.
ಇವಾಗ ನಾವು ಬಂದು ಇಲ್ಲಿ
ಹಾ
ನಾಳೆ ಇದ್ರೆ ಈಗ ಎಂಟು ದಿನ ಆಯ್ತಳಿ.
ನಾಳಿದ್ಗೆ ಎಂಟು ದಿನ.
ಹಾಂ, ಭಾನುವಾರ ಬಂದು ಸೋಮವಾರ ಹೋಗ್ತೀವಳಿ.
ಹಾ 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 ಸೋಮವಾರ ಹೊಟ್ಬಿಡ್ತೀರಾ? ಹಾ ಹಾ ಹಾ
ಸೋಮವಾರ ಹೊಟ್ಟು ಬಿಡ್ತೀವಿ. ಭಾನುವಾರ ಇವತ್ತು ಬಿಟ್ಬಿಡ್ತೀವಿ ಬೆಟ್ಟಿಯ ಬಿಟ್ಟು ಇಲ್ಲಿಂದ ಹಿಂದೆ ಏನು ಮಾಡ್ತೀವಿ ನೋಡಿ, ನರಸೀಪುರದಲ್ಲಿ ಹೋಗಿ ಪುರ ಮಾಡ್ತೀವಿ ನೋಡಿ.
ಹೌದು. ಪರ ಮಾಡ್ತೀರಿ. ಹೌದು. ಈಗ ಬಸ್ಸಲ್ಲಿ ಹೋಯ್ತೀರಾ ನಡ್ಕೊಂಡು ಹೋಯ್ತೀರಾ?
ಪುರ ಮಾಡಿ ಚಲೋ ಐತಿ ಈಗ.
ಬಸ್ಸಲ್ಲಿ ಆವಾಗೆಲ್ಲ ನಡೀತಿದ್ರು.
ಅಯ್ಯೋ ಸತ್ತ ಎಲ್ಲಿ ಬಂತು ಸ್ವಾಮಿ ಇವಾಗ ಸತ.
ಹಾ ಹೌದು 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 ಅನಿ.
ಹಿಂದಿನ ಕಾಲದವರು ಸತವಾಗಿದ್ರು, ಇಟ್ಟು ಬುತ್ತಿ ಕಟ್ಕೊಂಡ್ ಬತ್ತಿದ್ರಳಿ. ಹಾ, ಎಲ್ಲನೂ ತಿನ್ಕೊಂಡು ಹೋಗ್ತಿರಳಿ. ಈಗ ಯಾರು ತಿಂದ್ರಳಿ ಈಗ?
ಇರ್ಲಿ ಸ್ವಾಮಿ, ಈಗ ನಿಮ್ ಹೋಗೋ ಗಂಟೆ ನಿಮ್ ಊರವ್ರು ಕಾಯ್ತಾ ಇರ್ತಾರೆ.
ಹೋಗೋದ್ ಗಂಟ ನಮ್ಮೂರಿನಲ್ಲಿ ನೋಡಿ ಅವರು ನಾವು ಬಂದಾಗ ಇರೋದಳಿ ಒಂದು ಅಗ್ರಣಿ ಹಾಕಾಗಿಲ್ಲ, ನೀರು ಕಾಯ್ಸಾಗಿಲ್ಲ, ನೀರು ಕಾಯ್ಸಾಗಿಲ್ಲ.
ಹಾ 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 ನೀರ್ ಕಾಯ್ಸಾಗಿಲ್ಲ.
ಯಾರೇ ಬಂದ್ರು ಬೆಟ್ಟಕ್ಕೆ ಇನ್ನೂ ನೀರು ಕಾಯ್ಸಾಗಿಲ್ಲ.
ಓ ಹಾ
ತಣ್ಣೀರು
ಆಯ್ತಳಿ.
ಭಾನುವಾರ ಮಾತ್ರ ಅವ್ರು ನೀರು ಕಾಯಿಸುವಂತ
ತಣ್ಣೀರು ಸ್ನಾನ ಮಾಡ್ಕೊಂಡ್ ಬರ್ಬೇಕಳಿ. ಇಲ್ಲಿ ಬಂದ್ರ ಅವರು ತಣ್ಣೀರು ಸ್ನಾನ ಮಾಡ್ಕೊಂಡ್ ಬರ್ಬೇಕು.
ತಣ್ಣೀರ್ ಸ್ನಾನ ಮಾಡ್ಕೊ ಬರ್ಬೇಕು. ಇಲ್ಲಿ ಬರೋರುವೆ. ಹ್ಮ್ ಹಾ ಅವ್ರುವೆ.
ಬರೋರು ಬೇರೆ ಬರ್ತಾರ ನೋಡಿ, ನಾವು ಅಲ್ದಿಯ ನಮ್ಮ ಜೊತೆಲಿ ಬಂದ್ರ ಅವರು ಬರ್ಬೋದಳಿ.
ಹಾ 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 ಹೌದು.
ಬೇರೆ ಹೊಂಟೈತೀವಿ ಬಂದು ಬಂದು ಅಂತ ನೋಡಿ, ಅವರು ತಣ್ಣೀರು ಸ್ನಾನ ಮಾಡ್ಕೊಂಡು ಬಂದು
ಹಾ ಹಾ ಹೌದು
ಬಂದು ನಾಗಪ್ಪನಿಗೆ ಪೂಜೆ ಮಾಡಿಸ್ಕೋಬೋದು.
ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೋದಳಿ.
ಸಪ್ರೇಟ್ ಹೊಂಟೋಗ್ಬೇಕು.
ನಮ್ಮ ಜೊತೆಲಿ ಇರಾಗಿಲ್ಲ ಹೇಳಿ ಅವರು, ಖಂಡಿತ ಇರಾಗಿಲ್ಲ ಹೇಳಿ, ಇರಾಗಿಲ್ಲ ಹೇಳಿ ಹೊಂಟೋಗ್ಬಿಡ್ತಾರೆ ಹೇಳಿ.
ಹೌದು ಹೌದು. ಖಂಡಿತ ಖಂಡಿತ. ನಿಮ್ ಜೊತೆ ಇರಂಗಿಲ್ಲ, ಹೊರಟೋಗ್ಬಿಡ್ತಾರೆ. ಹೌದು. ಹಾ ಹಾ
ಆದ್ರಂತ ನಾವು ಈಗ ಅದರಂತೆ ಹಿಂದಿನ ನಿಯಮದಂತೆ ನಡ್ಕೊಂಡು ಈಗ ಒಂಬತ್ತು ದಿವಸ ಗಂಟ ನಾವು ಸ್ವಾಮಿ ಸೇವೆ ಮಾಡ್ಕೊಂಡು ಒಂಬತ್ತು ದಿನಕ್ಕೆ ಊರು ಸೇರ್ತೇವೆ ಹೋಗಿ.
ಹಾ ಮಾಡ್ಕೊಂಡು. ಹಾ ನಿಮ್ ಊರಿಗೆ ಹೋಗಿ ಸೇರಿದ ತಕ್ಷಣ ನಿಮ್ನ ಯಾವ ತರ ಟ್ರೀಟ್ ಮಾಡ್ತಾರೆ?
ಊರು ಸೇರಿದ ತಕ್ಷಣ ನಮ್ಮ ಕಡೆ ನಾವು ಹೋಗಿ ತಗೊಂಡೋಗಿ ಕಲಾರ ಮಡಗ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಕಲಾರ್ಕ ನಾವು ಆಗ ನಮ್ಕೊಂಡೋಗಿ ಮನೆ ಮನೆಗೂ ಎಲ್ಲ ಬಂದು ನಮ್ಮನ್ನು ಕರ್ಕೊಯ್ತಾರಳಿ.
ಹಾ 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 ಮನೆ ಮನೆಯವರೆಲ್ಲ ಬರ್ತಾರೆ.
ಕಜಾಯ ತುಪ್ಪ ಮಾಡ್ತಾರ ಅವತ್ತಿಗೆ ಎಲ್ಲ
ಮನೆ ಎಲ್ಲ
ಓಹೋ ಹಾ
ಕರೀತಾರ.
ಎತ್ತಪ್ಪನ ಕಟ್ಟದಳಿ ನಮ್ತಾವ್.
ಎಲ್ಲ ಎಂಜು ಮೈದ ಮಾಡದೆ ನಿಯಮವಾಗಿ
ಹಾ ಹಾ ಹೌದು ಹೌದು.
ನಾವು ಎತ್ತಪ್ಪನ ಕಟ್ಟ ಅಂತದಳಿ ಒಂದು ಕಟ್ಟ, ಅಲ್ಲಿ ತಗೊಂಡೋಗಿ ಕಲಾರ ಮಡಿತೇವಳಿ.
ಹಾ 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 ಹೌದು.
ಇದನ್ನ ತಿಂದು ಹೋದಾಗ ಮಡಗ್ಬಿಟ್ಟು ಅದನ್ನ ಎಲ್ಲ ಊರಿನವರೆಲ್ಲ ಹಣ್ಣು ಕಾಯಿ ತಕೊಂಬರ್ತಾರ, ಎತ್ಕೊಂಬರ್ತಾರಳಿ.
ಎಲ್ಲ ಎತ್ಕೊಬರ್ತಾರೆ ಊರವರು. ಹಾ
ಎತ್ಕೊಂಬಂದು ನಾವು ಪೂಜೆ ಮಾಡ್ಬಿಟ್ಟು ಅವ್ರಗ ಆಗ ನಾವು ನಮ್ಮ ನಮ್ಮ ಮನೆಗೆ ಹೋಯ್ತೀವಿ ಎಲ್ಲ.
ಹಾ ಹಾ ಪೂಜೆ ಮಾಡ್ಬಿಟ್ಟು. ಹಾ
ಪೂಜೆ ಮಾಡ್ಬಿಟ್ಟು ನಮ್ಮ ಮನೆ ಮನೆಗೆ ಹೋಗಿ
ಹಸ್ಮಚೀಲ ಅಂತದ ನೋಡಿ.
ಹೌದು ಹೌದು.
ಅದನ್ನು ಮಡಗ್ಬಿಟ್ಟು ಅಲ್ಲಿ ನಾವು ಪೂಜೆ ಮಾಡ್ಬಿಟ್ಟು ಆಗ ನಾವು ಬಂದಾಗ ನಮ್ಮ ಎಲ್ಲರ ಕರತಳಿ
ಹಾ
ಕೊಚ್ಚೋರಿಯಿಂದ ಒಂದೊಂದು ಮನೆ ಒಂದೊಂದು ಮನೆ
ಹಾ ಹೋಗ್ಬೇಕು.
ಎಲ್ಲರ ಮನೆಗೂ ಹೋಗ್ಬೇಕಳಿ.
ನಿನ್ನೆ ಮಾಡ್ಕೊ.
ಹಾ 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 ಓ ಹಾ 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 ಹಾ
ಇನ್ನೂರೈವತ್ತು ಕುಳ ಅದ ನಮ್ಮವ್ರದ್ದು, ಇನ್ನೂರೈವತ್ತು ಮನೆಗೂ ಹೋಗ್ಬೇಕಳಿ. ಹೋಗಿ ಅಲ್ಲಿ ಬೆನ್ನೆ ಮಾಡ್ಕೊಂಡು ಅವರು ನಮ್ಮ ದಕ್ಷಿಣ ಗಿಕ್ಷಿಣ ಮಡಿಗೆ ಕೈ ಮುಗಿದು ಕಾಲು ನಮಸ್ಕಾರ ಮಾಡ್ತಾರೆ.
ಕಜ್ಜಾಯ ತುಪ್ಪ ಎಲ್ಲನೂ ಹಾಕಿ
ಓ ಅದು
ಬೇಕಾದ ಅಚ್ಚುಕಟ್ಟು ಅವ್ರ ಮನೇಲಿ ಏನದ
ಏನೋ ಒಂದು ಮಾಡ್ತಾರೆ, ಒಂದು ಸತ್ಕಾರ ಮಾಡ್ತಾರೆ.
ಕಜ್ಜಾಯ ಮಾಡ್ತಾರಳೆ, ಒಬ್ಬಿಟ್ಟು ಮಾಡ್ತಾರಳೆ, ಇಲ್ಲದೆ ಇದ್ದವರು ಹಣ್ಣು ಸಕ್ಕರೆ ಮಾಡಿಕ್ತಾರ.
ಒಂದು ಹಣ್ಣು ಸಕ್ಕರೆ, ಒಂದು ಕಜ್ಜಾಯ ತುಪ್ಪ, ಒಂದು ಎರಡು ಸಂಸಾರ ಮಾಡ್ತಾರ.
ಒಟ್ಟು ನಿಮ್ಮ ಇನ್ನೊಂದು ಕೇಳ್ಪಟ್ಟೆ ಸ್ವಾಮಿ, ನೀವು ಅಪ್ಪರ ಸನ್ನಿಧಿಗೆ ಮಾದಪ್ಪನ ಸನ್ನಿಧಿ ಬಂದ್ಬಿಟ್ಟು ಇಲ್ಲಿ ಒಂಬತ್ತು ದಿನ ನೀವು ಸಹ ಸ್ನಾನ ಮಾಡಾಗಿಲ್ವಂತಲ್ಲ?
ಹೇಳಿ. ಇಲ್ಲ ಹೇಳಿ, ಮಾಡಲ್ಲ ಮಾಡಲ್ಲ ಮಾಡಲ್ಲ
ಅವತ್ತು ಬಂದು ಮಾಡಿದ್ರೆ ಅವತ್ತು
ಮಾಡಲ್ಲ.
ಮಾಡಲ್ಲ.
ಮಾಡಿದ್ದೆ ಬಂದಾಗ.
ಅವತ್ ಅಂದ್ರೆ ನಾಳೆಗೆ ಬರ್ತೀವಿ ಹೇಳಿ.
ಬಾ ಸ್ಟಾರ್ಟಿಂಗ್ ಬಂದಾಗ ಮಾಡೋದು ಅಂದ್ರೆ ಇದ್ರ ಅರ್ಥ ಇಲ್ಲಿನ ಪುಣ್ಯವನ್ನ ಎತ್ಕೊಂಡೋಗಿ ಅಲ್ಲಿ ಕೊಡೋದು, ಸರಿ ಅಲ್ವಾ?
ಹಾ, ಇಲ್ಲಿ ನಾವು ಬಂದು ಅದನ್ನ ನಾಳೆಗೆ ಇಲ್ಲಿ ಪುರ ಮಾಡ್ತೀವಿ.
ಹಾ ಹಾ
ಹೊರ ಮಾಡ್ತೀವಿ.
ಹಾ ಹಾ ಆಮೇಲೆ ನಿಮ್ ಬರಗಲ್ಲೇ ಹೋಗ್ಬೇಕಂತೆ,
ಇಲ್ಲ ಹೇಳಿ, ಚಪ್ಪಲಿ ಗಿಪ್ಲಿ ನಾವು ಮೆಟಲ್ ಹೇಳಿ.
ಚಪ್ಪಲಿ ಮೆಟಲ್ಲ ನಮ್ದ
ಅಲ್ಲೂ ಅಷ್ಟೇ ಅವ್ರು ನಿಮ್ಮ ಪಾದ ಅಲ್ಲಿಗೆ ತುಳಿಬೇಕಂತೆ
ಊರ್ನಲ್ಲೂ ಅಷ್ಟೇ ಹೇಳಿ.
ಮೆಟಲ್ಲ
ಅಲ್ವಾ? ಅಪ್ಪವ್ರ ಸನ್ನಿಧಿಲಿ ಇಲ್ಲೆಲ್ಲ ಸುತ್ತಿ ನಿಮ್ಮ ಪಾದ ಅಲ್ಲಿ ನನಗೆ ಅವ್ರಿಗೆ ಮಾಹಿತಿ ಕೊಟ್ಟಿದ್ದು.
ನಾವು ಇಲ್ಲಿಂದ ಹೋಗಿ ಹೆಂಗ್ ಹೋಯ್ತೀವಿ ನೋಡಿ, ಹಂಗೆ ಮನೆಗೆ
ಹಾ ಹಾ
ತೊಳಗಿಲ್ಲ ನಾವು.
ಹೋಯ್ತೀವಿ ನೋಡಿ.
ಹಾ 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 ಕಾಲು ತೊಳೆಯಲ್ಲ.
ಅಲ್ಲಿ ಅವರು ಮಂಜಲ್ಗೆ ಹಾಸಿ ಕಂಪ್ಲೀಟ್ ಆಗಿ ಮಡಿತಾರೆ ಹೇಳಿ.
ಹೌದು ಹೌದು ಹೌದು.
ಮನ ಕೊಳ ತೊಳೆದು ಹೊಸ ಮನೆಗೆ ತಗೊಂಡು ಹಾಸಿ
ಸರಿ ಸರಿ ಸರಿ.
ಅವರು ಎಲ್ಲ ನಾಳಕ ಎಲ್ಲ ನೀರು ಇಟ್ಕೊಂಡು ಎಲ್ಲ ಮನ ಕೊನ ತೊಳೆದು
ಮಡಿತಾರ.
ನೀವು ನಿಮ್ಮ ಇಷ್ಟು ಜನನ ಮಾತ್ರ.
ಇಷ್ಟೇ ಹೇಳಿ,
ಹ್ಮ್.
ಹಾ, ನಾವು ಹೋಗಿರೋರಿ
ನಾವು ಹೋದ್ರು ಹೇಳಿ, ಬೇರೆಯವ್ರ ಕರೆಯಿಲ್ಲ.
ಹಾ ಹಾ.
ಈಗ ಹದಿನಾಲ್ಕು ಸೀಟ್ ಬಂದು ಹದಿನಾಲ್ಕು ಸೀಟ್ ಮಾತ್ರ, ಇನ್ನು ಯಾರು ಇಲ್ಲ.
ಇಲ್ಲಿ ನಿಮ್ಮಲ್ಲಿ ನಾನು ಇನ್ನೊಂದು ಕೇಳ್ಪಟ್ಟೆ, ನಿಮ್ಮ ಊರಲ್ಲಿ ಯಾವ್ದು ಜಾತಿ ಗೀತಿ ಯಾವ್ದು ಇದ ಏನು ಇಲ್ಲಿ ಇಲ್ವಂತೆಲ್ಲ ಅಲ್ಲಿ.
ಮೂರು ಜಾತಿ ಇದೆ.
ಅದು ಜಾತಿ ಅದೇ, ಬಟ್ ಆದ್ರೆ ಅಲ್ಲಿ ಯಾವ್ದು ಜಾತಿ ಭೇದ ಮಾಡಲ್ವಂತೆಲ್ಲ, ಯಾವ್ದು ಮಾಡಲ್ಲ.
ಮಾಡಲ್ಲ, ಇಲ್ಲ ಇಲ್ಲ ಮಾಡಲ್ಲ.
ಆ ಎಲ್ಲ ಅನನ್ಯವಾಗಿ
ಹಾ, ಮಾಡ್ತಾರೆ ಜಾತ್ರೆನ.
ಹಾ
ನಿಮ್ಮ ಕಾಯಕ ಇದು ಇದೇನಿದೆ ಪದ್ಧತಿ ನಡ್ಸ್ಕೊಂಡು ಹೋಯ್ತೀರ.
ಹಾ, ಜಾತ್ರೆ ನಡೆಸ್ತಾರ, ಜಾತ್ರೆ ಆಗತ್ತೆ.
ಎಲ್ಲ ಜಾತಿ ಜನನು ನಿಮ್ನ ಆಹ್ವಾನ ಮಾಡ್ಕೊಂತಾರೆ, ಎಲ್ಲ ಜಾತಿ ಜನನು ಈ ಪದ್ಧತಿನ ಆಚಾರ ಮಾಡ್ತೀರ.
ಹಾ
ಇದು ನಮ್ಗೆ ನಮ್ಮ ಪೊಲೀಸ್ನವರು ಸುರೇಶ್ ಅವರು ನನ್ಗೆ ಕೊಟ್ಟಿದ್ದ ಮಾಹಿತಿ. ಸಾರ್ ಹಿಂಗದೆ ಸಾರ್.
ನಾವು ಒಂದು ದೊಡ್ಡ ಜಾತ್ರೆ ಆಗ್ತದೆ ನಮ್ಮೂರಲ್ಲಿ.
ಹೌದು ಹೌದು. ಹ್ಮ್.
ನಾವು ಚಿನ್ನದ ಇದ್ರ ಮಾಡಿಸಿ ಗಡ್ಡಿ ಮಾಡಿಸಿ
ನಾವು ಜಾತಿ ಹೆಸರು ಹೇಳೋದು ಬೇಡ, ಯಾಕಂದ್ರೆ ಜಾತಿ ಹೆಸರು ಬೇಡ.
ಬ್ಯಾಡಿ ಬ್ಯಾಡಿ ಬ್ಯಾಡಿ.
ಏನ್ ಗೊತ್ತಾ, ಕೆಲವರಲ್ಲಿ ಇವತ್ತಿಗೂ ನಮ್ಮಲ್ಲಿ ಏನಾಗಿದೆ ಗೊತ್ತಾ,
ನಮ್ಮ ಗ್ರಾಮದವರು
ಹೇಳಿ.
ಬರೀ ಜಾತಿ ಭೇದ ಅಂತಾರೆ.
ಅಂತಾರ.
ಇವತ್ತು ಇಂಥ ಗ್ರಾಮದಲ್ಲಿ ಸುತ್ತೂರು ಪಕ್ಕದಲ್ಲಿ ಈ ಒಂದು ತುಮ್ನೇರ್ಲೆ ಅಂತಕ್ಕಂಥ ಗ್ರಾಮದಲ್ಲಿ ಎಲ್ಲ ಸಮುದಾಯ ಸೇರ್ಕೊಂಡು ಇಂಥ ಮಾದೇಶ್ವರನ ಒಂದು ಪದ್ಧತಿ ಆಚರಿಸ್ತಾರೆ ನೋಡಿ,
ಒಂದೇ ತ ಸೇರ್ಕೊಳ್ಳೋಣ.
ಹಾ
ಅದೆಲ್ರಿಗೂ ಸೇರ್ಬೇಕು, ಎಲ್ಲರಿಗೂ ಅಲ್ಲಿ. ಅದಕ್ಕೋಸ್ಕರ ನಾವು ಜಾತಿ ಭೇದ ಮೆನ್ಷನ್ ಮಾಡೋದು ಬೇಡ.
ಹೇಳಿ,
ಹ್ಮ್ ನಮ್ಗೆ ನೋಡಿ ಇದು ಜಾತಿ ಭೇದ ಯಾವುದೂ ಇಲ್ಲ. ಮೂರು ಜಾತಿ ಸೇರಿ ಮೂರು ಸಮುದಾಯ ಸೇರಿ ಎಂತ ಮಾದಪ್ಪನ ಹೆಸರಲ್ಲಿ ಎಂತ ಪುಣ್ಯದ ಕೆಲಸ ಮಾಡ್ತಾರೆ, ನಿಜ ಅಲ್ವಾ ಸ್ವಾಮಿ?
ನಿಜ ಹೇಳಿ, ನಿಜ ಕಸ.
ಇದನ್ನ ನಾವು ಆದರ್ಶಿ ತೋರ್ಸೋಣ, ಎಲ್ರಿಗೂ ತೋರ್ಸೋಣ ಅಲ್ವರಾ?
ಹಾ,
ಇನ್ನೇನಾದ್ರು ವಿಶೇಷ ಇದ್ರೆ ಹೇಳಿ ಸ್ವಾಮಿ.
ಇನ್ನೇನು ವಿಶೇಷ ಇಲ್ಲ.
ಇಲ್ಲಿ ಗುಡ್ಡಪ್ಪದಿರು ಬಂದಿದ್ದಾರೆ ಸರ್.
ಹಾ ಹಾ
ಮತ್ತೆ ಇಲ್ಲೇ ಮಾದೇಶ್ವರನ ಗುಡ್ಡಪ್ಪದಿರು, ಮತ್ತೆ ಇವರು ಮಾದಪ್ಪ ಅಂತ, ಮತ್ತೆ ಇಲ್ಲಿ ಇವರು ಬಸವಣ್ಣ ಅಂತ, ಇವರು ಮುಂದಾಗಿ ನಮಗೆ ಬರ್ಬೇಕು.
ಹಾ ಹೌದು. ಹಾ ಬಸವಣ್ಣವರು. ಹಾ ಇವರು ಬರಬೇಕು,
ಇವರು ಬರ್ಬೇಕು ಜೊತೆಗೆ
ಮಾದೇಶ್ವರ ಗುಡ್ಡಪ್ತಿರ್ರಿ ಅವರು.
ಗುಡ್ಡಪ್ತಿರೋ. ಹಾ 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 ಹಾ
ಗುಡ್ಡಪ್ತಿರು ಬಂದಾಗ ಇವ್ರಿಗೆ
ಅವ್ರ ಮಹೇಶ್ವರನು ದೀಕ್ಷಾ ಹೋಗಿರೋನೆ.
ಹೌದು ಹೌದಾ?
ಮಾದೇಶ್ವರನದು ದೀಕ್ಷೆ ಆಗೈತೆ.
ಹಾ ಹಾ
ಹೌದು, ಸರಿನಾ?
ಅವ್ರು ಕೊರಾಣೆ ಮಾಡ್ತಾರ ವಾರ ವಾರ.
ಕೋರಣೆ ಮಾಡ್ತಾರ, ವಾರ ವಾರ
ಹಾ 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 ಹಾ.
ಭಾನುವಾರ, ಅಮಾಸ,
ಕೋರಣೆ ಮಾಡಿ ಮನೆಯೆಲ್ಲ ಮಾಡ್ತಾರ.
ಆಮೇಲೆ ಇನ್ನೊಂದು ಹೇಳಿದ್ರು ಸ್ವಾಮಿ ನನಗೆ, ಇದು ಇಂಪಾರ್ಟೆಂಟ್ ವಿಚಾರ ನನಗೆ ನೋಡಿ, ಇದು ಮರ್ತಿದೆ.
ಸೋಮವಾರ, ಶುಕ್ರವಾರ.
ಈಗ ನೀವು ಬರ್ಬೇಕಾದ್ರೆ ಬುತ್ತಿ ತತ್ತಿರಂತಲ್ಲ, ಬುತ್ತಿ ತಂದು ಇಲ್ಲಿ ತೆರಿತಿರಲ್ಲ, ಆವಾಗ ನೀವು ಯಾರೆಲ್ಲ ಬಂದ್ರೆ ಪ್ರತಿಯೊಬ್ರು ಇರ್ಲೇಬೇಕಂತಲ್ಲ.
ಹೇಳಿ.
ಹಾ, ಇರ್ಲೇಬೇಕು.
ಅವ ಯಾರು ಒಬ್ಬ ಇಬ್ಬ ಏನಾರು ಲೇಟ್ ಆಗೋದ್ರೆ ತೆಗಿರ್ ತೆಗಿಯಲ್ಲ ಅಂತಂದ್ರು.
ನಿಮ್ಗೆ ಅದನ್ನು ಒಂದು ಕೇಳಿ, ಹೋದ ನಮ್ಮ ಬುಟ್ಟು ಊಟ ಬುತ್ತಿ ಹೋಗ ಮಾಡ ಊಟ ಮಾಡ
ಹಾ
ಹಾ
ಹೋಗ್ಬಿಟ್ಟ ಹೋಗುವರ್ಗ ಒಂದೇ ಒಂದು ವಾರ ಸತ್ತೋಗ್ಬಿಟ್ಟು ಅದನ್ನು ನಾವು ಭಕ್ತಿ ಇಟ್ಕೊಂಡ್ಬಿಟ್ಟಿವಿ.
ಹೋದ ಕಾರ್ತಿಕ್ ಸಮಗ ಸತ್ತೋಗ್ಬಿಟ್ಟ.
ಹಾ, ಬರಕು ಮುಂಚೆ.
ಬಂದು ಮುಡಿ ಮಾಡ್ಸ್ಕೊಂಬಿಟ್ಟ ರೂಮ್ ಬರಕ ಮುಂಚೆ.
ಅಯ್ಯೋ ಅಯ್ಯೋ.
ಒಂದ್ ಕೆಲಸ ಮಾಡ್ದಳಿ ನಮ್ಮನ್ನ
ಬುತ್ತಿ ಬಿಟ್ಬಿಟ್ಟು ನಾವು ಒಂದು ಬಂದು ಊರ್ಗೋದ ಒಂದು ವಾರದಲ್ಲಿ ಹೋಗ್ಬಿಟ್ಟ.
ಹಾ, ಒಂದ್ ವಾರದಲ್ಲಿ ತೀರೋದ? ಅಯ್ಯೋ ಅಯ್ಯೋ ಅಯ್ಯೋ.
ಅದಕ್ಕೆ ನಮ್ಗೆ ಎಲ್ಲರೂ ಭಯ, ಭಕ್ತಾಗಿರಪ್ಪ.
ಭಯ.
ಭಕ್ತಿಗಿರಿ ಅಂದ್ರೆ ಅವ್ರು ಬುತ್ತಿ ಏನ್ ಮಾಡಿದ್ರು,
ನಮ್ಮಿಂದ ಮೊದ್ಲ ಬಂದ್ ಮಾಡ್ಕೊಬಿಟ್ಟ.
ಅದು ಅವ್ರೊಬ್ರೇ ಮಾಡ್ಬಿಡ್ರು.
ಬಂದು ತೆರೆದು ಬಿಟ್ಟ.
ಇಲ್ಲ ಮುದ್ಕ
ಅಯ್ಯೋ ಶಿವ ಶಿವ.
ನಮ್ ಜೊತೆ ಬಂದಳಿ
ಅವ್ರೊಬ್ನೇ ಊರವ
ನಿಮ್ ಜೊತೆ ಬಂದು ನಿಮ್ಗೂ ಮತ್ತೆ
ಬಂದ್ ಬಂದ ಕೌದಳ್ಳಿ ತಾವು
ಬಿಟ್ಬಿಟ್ಟ. ಅಲ್ಲಿ ಕೌದಳ್ಳಿ ತಾನು ಚಂಪದಲ್ಲಿ ಬರ್ತಿದ್ದ ಕೌದಳ್ಳಿ ಹತ್ರ
ಹೌದು ಹೌದು ಹೌದು.
ಅಲ್ಲಿ ತಡೆದು ಬಿಟ್ರಳಿ ಸಣ್ಣ ಟಂಪ್ಯ
ಅಲ್ಲಿ
ಹಾ, ಟೆಂಪೋ ತಡೆದ್ಬಿಟ್ರು.
ಬಿಡಲ್ಲ.
ಹಾ ಹಾ ಹಾ.
ಒಳಗ್ ಬಿಡಲ್ಲ ಅಂತ. ನಾವು ಅಲ್ಲಿ ಇಳಿದ್ಬಿಟ್ರು ನಮ್ಗೆ ಬೇರೆ ಬಸ್ ಹತ್ತಿಸ್ರು ಅವರು.
ಬಸ್ ಹಚ್ರು ಗೊತ್ತು ನೀ, ಗೊತ್ತು.
ನಿಮ್ಮಂಗೆ ಹತ್ತಿಸಿ ನಾವೇನ್ ಮಾಡ್ಬಿಟ್ಟ ಬೇರೆ ಬಸ್ ಹತ್ಬಿಟ್ರಿ.
ಹಾ ಹಾ ಹೌದು.
ಮುಂದೆ ಹತ್ತಿ ಬಂದ್ಬಿಟ್ಟು
ಅಯ್ಯೋ ಅಯ್ಯೋ, ಮುಂಚೆ ಬೇರೆ ಬಸ್ ಹತ್ಬಿಟ್ಟ. ಹಾ
ಹತ್ಬಿಟ್ಟ ಬಂದು ಇಲ್ಲಿ ನಾವು ಬರೋ ಗಂಟ
ಬಂದು ಮುಡಿ ಮಾಡಿಸ್ಕೊಂಡು
ಹಾ,
ಎಲ್ಲ ಮಾಡ್ಬಿಟ್ಟಿದ್ದಾಳೆ.
ಮೀಸಲು ಬಿಟ್ಬಿಟ್ಟು ಬುತ್ತಿ ಬಿಟ್ಟು ಬುತ್ತಿ ಬುತ್ತಿ ಗಿತ್ತಿ ಎಲ್ಲ
ಬುತ್ತಿ ತೆಗೆದ್ಬಿಟ್ರು,
ಆದ್ರಿಂದ ಅವ ಏನಾಗ್ಬಿಟ್ಟಳೆ, ನೀವು ಹೋದ ವರ್ಷ ಒಂದು ಎರಡು ಮೂರು ತಿಂಗಳು ತೀರೋಗ್ಬಿಟ್ರು
ಮುಡಿ ಗಿಡಿ ಎಲ್ಲ ಮಾಡ್ಬಿಟ್ಟು
ತೀರೋಗ್ಬಿಟ್ರು.
ಎರಡು ಮೂರು ತಿಂಗಳು ಒಂದು ಹೋದ ಒಂದು ಹದಿನೈದು ಜನಕ್ಕೆ ಸತ್ತಿರೋ ಬಿಟ್ಟಾನೆ.
ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಭಾರಿ
ತೀರೋಗ್ಬಿಟ್ಟಾಳೆ. ಆದ್ರಿಂದ ನಾವು ಇವಾಗ
ಇವಾಗ ನಿಮ್ಗೆ ಅದೇ ಹೇಳ್ಕೊಳ್ಳಿ,
ಕಟ್ಟುನಿಟ್ಟು.
ಯಾವ ರೀತಿ ಇರಬೇಕು ಹಂಗೆ ಇರ್ಬೇಕು.
ಇನ್ನೂ ಮಾದ ಪಳಿ ಮಾದಪ್ಪ ಅಂತವ್ರ ಅವರು ಹಂಗೆ ಮಾಡ್ಬಿಡ್ತಾರ ಅವ್ನು.
ಹಾ
ನಿಮ್ ಬಿಟ್ಟು ಹೋಗಲ್ಲಕಪ್ಪ, ನಿಮ್ ದಾಂಬ ಸತ್ತೋಗ್ಬಿಟ್ಟ ಎದ್ರಕೊಂಡ್ಬಿಟ್ಟವ ನಮ್ಮೋದ್ಲ ಅವನಿಗೆ.
ಹಾ, ಎಲ್ಲ ಅಲರ್ಟ್ ಆಗ್ಬಿಟ್ರಿ. ಹಾ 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 ಹಾ. ಬಂಧುಗಳೇ, ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಸೊ ಇಂದಿಗೂ ಸಹ ಒಬ್ಬೊಬ್ರು ಒಂದೊಂದ್ ಥರ ಪದ್ಧತಿಗಳನ್ನು ಆಚರಣೆ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಸೊ ಇದ್ರ ಬಗ್ಗೆ ನಾವು ಮಾಹಿತಿ ಕೊಡ್ಬೇಕಾದ್ರೆ ಅದೆಷ್ಟೋ ಕಾಲಮಾನಗಳೇ ಬೇಕು ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಒಂದೊಂದು ಪವಾಡಗಳು ಅಪ್ಪವ್ರ ಸನ್ನಿಧಿಲಿ ಒಂದೊಂದು ಪವಾಡಗಳು, ಒಂದೊಂದು ಅದ್ಭುತಗಳು, ಒಂದೊಂದು ರೀತಿ ವಿನೂತನವಾಗಿರ್ತದೆ. ಸೊ ಅದರಲ್ಲಿ ಇವತ್ತು ಏನು ಈ ಒಂದು ಸುತ್ತೂರು ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಆ ತುಮ್ನೇರಳೆ ತುಮ್ನೇರಳೆ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಆಗಮಿಸಿ ಸ್ವಾಮಿಯವರ ಸನ್ನಿಧಿಗೆ ಸೊ ಇಲ್ಲಿ ಒಂದು ಏನು ಬುತ್ತಿಯನ್ನ ತೆಗೆದುಕೊಂಡ್ ಬಂದು ಆ ಬುತ್ತಿನ ಎಲ್ಲರೂ ಸೇರಿ ಅದನ್ನ ತೆರಿಬೇಕಂತೆ.
ತುಂಬ ತುಂಬ ನಂಜನಗೂಡು ತಾಲೂಕು.
ಸೊ ಅವರು ಈಗಾಗಲೇ ಮಾಹಿತಿ ಕೊಟ್ಟಿರ್ತಾರೆ. ಸೊ ಇಂತಹ ಒಂದು ಆಚರಣೆ ಏನಾದ್ರು ಆಕಸ್ಮಿಕವಾಗಿ ಅವರು ಮುಂಚಿತವಾಗಿ ಒಬ್ರು ಬಂದು ತೆರೆದ್ರೆ ಏನಾಗ್ತದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಸಹ ತಿಳಿಸಿರ್ತಾರೆ. ಸೊ ಇದೊಂದು ಪದ್ಧತಿ. ಹಾಗೆ ಇವ್ರು ಹೋಗಿ ಊರು ಸೇರೋ ತನಕ ಇವ್ರನ್ನ ಕಾಯ್ತಾ ಇರ್ತಾರೆ ಗ್ರಾಮಸ್ಥರು. ಸೊ ಒಂಬತ್ತು ದಿನಗಳವರೆಗೆ ಯಾವುದೇ ತರಹದ ಒಗ್ಗರಣೆ ಗಿಗ್ಗರಣೆ ಏನೂ ಹಾಕೋದಿಲ್ಲ. ಆಮೇಲೆ ಇವ್ರಿಗೋಸ್ಕರ ಬಹು ನಿರೀಕ್ಷೆಯಲ್ಲಿ ಇರ್ತಾರೆ ಗ್ರಾಮಸ್ಥರೆಲ್ಲ. ಸೊ ಇಂತಹ ಒಂದು ಅದ್ಭುತವಾದ ಪವಾಡ ಮೆರೆದಂತಹ ಮಹದೇಶ್ವರರ ಒಂದು ಇತಿಹಾಸವನ್ನ, ಇತಿಹಾಸ ಅಂತ ಹೇಳ್ತೀನಿ, ಇತಿಹಾಸವನ್ನ ನಮ್ಮ ಯಜಮಾನರುಗಳು ತಿಳಿಸ್ಕೊಟ್ಟಿರ್ತಾರೆ. ಸೊ ಇಲ್ಲಿ ಒಂದಷ್ಟು ಪಾಯಿಂಟ್ಸ್ಗಳು ಮಿಸ್ ಆಗಿರ್ಬೋದು. ನಮ್ಮ ಸುರೇಶ್ ಸರ್ ಅವರು, ಪೇದೆ ಅವರು ಸೊ ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ರು. ಸೊ ಅದರಲ್ಲಿ ನನ್ನ ಯಜಮಾನ್ರ ಹತ್ರ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿರ್ತೀನಿ. ಸೊ ಈಗ ಇವರು ಈಗ ಊರಿಗೋಗಿ ಅಲ್ಲಿ ಯಾವ ರೀತಿ ಪದ್ಧತಿಗಳನ್ನ ಆಚರಿಸ್ತಾರೆ, ಏನೆಲ್ಲ ಮಾಡ್ತಾರೆ, ಅದನ್ನ ನನ್ನ ಮುಂದಿನ ಬಾರಿ ಮಾಹಿತಿಯನ್ನ ನೀಡ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಸೊ ಅಪ್ಪವ್ರ ಸನ್ನಿಧಿಲಿ ಈ ಥರ ಆಚರಣೆಗಳು ಬೇಜಾನಿದೆ. ಸೊ ಅದನ್ನ ನಾನು ಸದ್ಯಕ್ಕೆ ಮುಂದಿನ ದಿನಗಳಲ್ಲಿ ಸಾಧ್ಯವಾದ ಮಟ್ಟಿಗೆ ಮಾಹಿತಿಗಳನ್ನ ತಲುಪಿಸ್ತೀನಿ ಅಂತ ಹೇಳ್ತಾ, ಸೊ ಸ್ವಾಮಿಯವರ ಈ ಒಂದು ತುಮ್ಲೇರೆ ಗ್ರಾಮಸ್ಥರು ಆಚರಿಸ್ತಕ್ಕಂಥ ಈ ಒಂದು ಪುಣ್ಯದ ಕಾರ್ಯಕ್ಕೆ ಒಂದು ಮೆಚ್ಚುಗೆ, ಒಂದು ಕಮೆಂಟ್ ಹಾಕಿ, ಒಂದು ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೀನಿ. ಒಳ್ಳೇದಲ್ಲಿ ಸ್ವಾಮಿ, ಒಳ್ಳೇದಲ್ಲಿ, ನಿಮ್ಮ ಕಾರ್ಯ ಹಿಂಗೆ ಮುಂದುವರಿಲಿ.